ಮೇಷರಾಶಿ. ಮೇಷರಾಶಿಯವರಿಗೆ ಇವತ್ತಿನ ದಿನ ಯಾವ ರೀತಿ ಇದೆ ಅಂತ ನೋಡೋದಾದರೆ, ನಿಮ್ಮ ವೃತ್ತಿ ಜೀವನದಲ್ಲಿ, ನಿಮ್ಮ ಉದ್ಯೋಗದ ಸ್ಥಳದಲ್ಲಿ ಯಾವ ರೀತಿ ಗೌರವ ಸಿಗಬೇಕಿತ್ತೋ ಆ ಗೌರವಗಳು ಈ ದಿನ ನಿಮಗೆ ಸೂಕ್ತವಾಗಿ ಸಿಗುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಈಗಾಗಲೇ ನಿಮಗಿರುವಂತಹ ಸಾಲದ ಬಾಧೆ ಆಗಿರ್ಬೋದು, ಸಾಲದ ಸಮಸ್ಯೆಗಳಾಗಿರ್ಬೋದು, ಅಥವಾ ನಿಮಗೆ ಯಾರೋ ಒಬ್ಬರು ಸಾಲ ಕೊಡೋದಾಗಿರ್ಬೋದು, ಇವೆಲ್ಲವೂ ಸಹ ಈ ದಿನ ನಿಮಗೆ ಕ್ಲಿಯರ್ ಆಗುತ್ತೆ. ಅದೇ ರೀತಿಯಾಗಿ ಈ ದಿನ ಮಹಿಳೆಯರ ವಿಚಾರಕ್ಕೆ ಬಂದರೆ, ಅದರಲ್ಲೂ ಉದ್ಯೋಗ ಮಾಡ್ತಾ ಇರುವಂತಹ ಮಹಿಳೆಯರ ವಿಚಾರಕ್ಕೆ ಬಂದರೆ ಈ ದಿನ ನಿಮ್ಮ ಜವಾಬ್ದಾರಿಗಳು ದುಪ್ಪಟ್ಟಾಗುವಂತಹ ಸಾಧ್ಯತೆ ಅತಿ ಹೆಚ್ಚಿರುತ್ತೆ. ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಇವತ್ತಿನ ದಿನ ಯಾವ ರೀತಿ ಇದೆ ಅಂತ ನೋಡೋದಾದರೆ, ಹಿರಿಯರ ಆರೋಗ್ಯದಲ್ಲಿ ಈ ದಿನ ಸ್ವಲ್ಪ ಚೇತರಿಕೆ ಕಾಣ್ಬೋದು. ಆತ್ಮೀಯರ ಜೊತೆಗೆ ಪ್ರಮುಖ ವಿಷಯದ ಬಗ್ಗೆ ಈ ದಿನ ನೀವು ಚರ್ಚೆಯನ್ನ ಮಾಡ್ತೀರಾ. ನಿಮ್ಮ ಒಳತು ಹೋಗು ಆಗು ಹೋಗುಗಳನ್ನು ತಿಳ್ಕೊಳ್ಳೋದು ನಿಮ್ಮ ಆತ್ಮೀಯರೇ ಹೊರತು ಬೇರೆ ಯಾರಲ್ಲ. ಆದಷ್ಟು ನಿಮ್ಮ ವಿಷಯದ ಬಗ್ಗೆ ಅವ್ರ ಜೊತೆ ಕೂತ್ಕೊಂಡು ಇದನ್ನ ಚರ್ಚೆ ಮಾಡಿದಷ್ಟು ಎಲ್ಲವೂ ಸಹ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ಇನ್ನು ಆಹಾರ ಪದಾರ್ಥಗಳನ್ನು ಯಾರ್ಯಾರು ವ್ಯಾಪಾರ ಮಾಡ್ತಾ ಇರ್ತೀರೋ ಅಂಥವರಿಗೆ ಈ ದಿನ ಲಾಭ ಅಂತಾನೆ ಹೇಳ್ಬೋದು. ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಇವತ್ತಿನ ದಿನ ಯಾವ ರೀತಿ ಇದೆ ಅಂತ ನೋಡೋದಾದರೆ, ಆಸ್ತಿ ಮಾರಾಟದ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆ ಅತ್ಯವಶ್ಯಕವಾಗಿರುತ್ತೆ. ಖಾಸಗಿ ವಲಯದಲ್ಲಿ ಉದ್ಯೋಗ ಮಾಡ್ತಾ ಇರೋರಿಗೆ ಈ ದಿನ ವಿದೇಶ ಪ್ರಯಾಣದ ಅವಕಾಶ ಹುಡುಕಿಕೊಂಡು ಬರುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಕೃಷಿ ಕ್ಷೇತ್ರದಲ್ಲಿ ಸಾಕಷ್ಟು ಜನ ಕೆಲಸ ಮಾಡ್ತಾ ಇರ್ತೀರಾ, ವ್ಯವಸಾಯ ಮಾಡ್ತಾ ಇರ್ತೀರಾ. ಅದರಲ್ಲೂ ಯಾವುದಾದ್ರೂ ವಸ್ತುಗಳ ಸಾಗಾಣಿಕೆ ಮಾಡೋದಾಗಿರ್ಬೋದು, ಕುರಿ ಸಾಗಾಣಿಕೆ ಆಗಿರ್ಬೋದು, ಅಥವಾ ತೆಂಗು ಕೃಷಿ ಇರ್ಬೋದು, ಈ ಥರ ಕೃಷಿ ಮಾಡುವಂಥವ್ರಿಗೆ ಈ ದಿನ ಧನಲಾಭ ಅತಿ ಹೆಚ್ಚಾಗಿರುತ್ತೆ ಅಂತಾನೆ ಹೇಳ್ಬೋದು. ಕಟಕ ರಾಶಿ. ಕಟಕ ರಾಶಿಯವರಿಗೆ ಇವತ್ತಿನ ದಿನ ಯಾವ ರೀತಿ ಇದೆ ಅಂತ ನೋಡೋದಾದರೆ, ಈ ದಿನ ನಿಮ್ಮ ಮೇಲಧಿಕಾರಿಗಳಿಂದ ಒಂದಷ್ಟು ಹೊಗಳಿಕೆಯ ಮಾತುಗಳನ್ನು ನೀವು ಕೇಳ್ತೀರಾ. ಅದೇ ರೀತಿಯಾಗಿ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸದಿಂದ ನಿಮಗೆ ಎಲ್ಲೋ ಒಂದು ಕಡೆ ಸಂತೋಷ ಅನ್ನೋದು ಸಿಗುತ್ತೆ ಅಂತಾನೆ ಹೇಳ್ಬೋದು. ಬಹಳಷ್ಟು ದಿನಗಳಿಂದ ನಿಮ್ಮ ಮಕ್ಕಳು ಯಾವುದೇ ರೀತಿ ಕೆಲಸ ಕಾರ್ಯ ಮಾಡ್ತಾ ಇಲ್ಲ, ಓದುತ್ತಿಲ್ಲ, ಬರೀತಿಲ್ಲ ಅಂತ ಎಷ್ಟೋ ಜನ ನೊಂದ್ಕೊಂಡಿರ್ತೀರ. ಆದರೆ ಈ ದಿನ ನಿಮ್ಮ ಮಕ್ಕಳಿಂದಾನೇ ನಿಮಗೆ ಒಂದು ಸಂತೋಷದ ಸುದ್ದಿ ಬರುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಗೃಹೋಪಯೋಗಿ ವಸ್ತುಗಳನ್ನು ಖರೀದಿ ಮಾಡುವಂತಹ ದಿನ ಆಗುತ್ತೆ ಇವತ್ತು. ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಶಿಫ್ಟ್ ಆಗ್ತಿರ್ತೀರೋ ಅಥವಾ ಇರುವಂತಹ ಮನೆಗೆ ಒಂದಷ್ಟು ಮನೆಗೆ ಬೇಕಾದಂತಹ ವಸ್ತುಗಳನ್ನು ಖರೀದಿ ಮಾಡುವಂತಹ ದಿನ ಇವತ್ತಾಗುತ್ತೆ. ಅದರಿಂದ ನೀವೇನು ಕಳ್ಕೊಳ್ಳಲ್ಲ, ಲಾಭನೇ ಇರುತ್ತೆ ಅಂತಲೇ ಹೇಳ್ಬೋದು.
ಸಿಂಹರಾಶಿ. ಸಿಂಹರಾಶಿಯವರಿಗೆ ಇವತ್ತಿನ ದಿನ ಯಾವ ರೀತಿ ಇದೆ ಅಂತ ನೋಡೋದಾದರೆ, ಹಿರಿಯರ ಮಾರ್ಗದರ್ಶನದಿಂದ ಈ ದಿನ ನಿಮ್ಮೆಲ್ಲ ಕೆಲಸ ಕಾರ್ಯಗಳು ಸಿದ್ಧಿ ಆಗುತ್ತೆ. ನಿಮ್ಮೆಲ್ಲ ಕಾರ್ಯಗಳು ಈ ದಿನ ಸಿದ್ಧಿ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಧರ್ಮ ಕಾರ್ಯದಲ್ಲಿ ಅಂದರೆ ದೇವರ ಕಾರ್ಯ ಆಗಿರ್ಬೋದು, ಸಮಾಜ ಸೇವೆ ಆಗಿರ್ಬೋದು, ಅಥವಾ ಯಾವುದಾದ್ರೂ ಒಂದು ಆಶ್ರಮಗಳಿಗೆ ಹೋಗಿ ಅನ್ನದಾನ ಮಾಡೋದಾಗಿರ್ಬೋದು, ಈ ರೀತಿಯ ಧರ್ಮ ಕಾರ್ಯಗಳನ್ನು ಈ ದಿನ ನೀವು ಮಾಡ್ತೀರಾ. ಅದರಲ್ಲಿ ಇವತ್ತು ನಿಮ್ಮ ಗಮನ ಅತಿ ಹೆಚ್ಚು ಸೆಳೀತಾ ಇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಪಾಲುದಾರಿಕೆಯ ವ್ಯವಹಾರದಲ್ಲಿ ಉದ್ಯಮ ಸ್ಥಾಪನೆ ಮಾಡುವಂತಹ ಸಾಧ್ಯತೆ ಅತಿ ಹೆಚ್ಚಿರುತ್ತೆ. ಅಂದರೆ ಪಾರ್ಟ್ನರ್ಶಿಪ್ಪಲ್ಲಿ ಒಂದಷ್ಟು ಉದ್ಯೋಗಗಳನ್ನು ಸ್ಥಾಪನೆ ಮಾಡುವಂತಹ ಸಾಧ್ಯತೆ ಅತಿ ಹೆಚ್ಚಿರುತ್ತೆ ಅಂತಲೇ ಹೇಳ್ಬೋದು. ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಇವತ್ತಿನ ದಿನ ಯಾವ ರೀತಿ ಇದೆ ಅಂತ ನೋಡೋದಾದರೆ, ನಿಮ್ಮ ಹೈಸ್ಕೂಲ್ ಆಗಿರ್ಬೋದು, ಡಿಗ್ರಿ ಆಗಿರ್ಬೋದು, ಇಲ್ಲಿ ನಡೆದಂತಹ ಒಂದಷ್ಟು ಗೆಲುವಿನ ಹಾದಿ ಏನಿದೆ ಆ ದಿನ ಈ ದಿನದಲ್ಲಿ ನಿಮಗೆ ನೆನಪಾಗುತ್ತೆ ಅಂತಲೇ ಹೇಳ್ಬೋದು. ಒಂದಷ್ಟು ಯಶಸ್ಸಿನ ಚಿಂತನೆಗಳಾಗಿರ್ಬೋದು, ಅವೆಲ್ಲವೂ ಸಹ ಈ ದಿನ ನಿಮ್ಮ ಕಣ್ಮುಂದೆ ಬರುತ್ತೆ. ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು ಅಥವಾ ನಿಮ್ಮ ಕಾಲೇಜ್ಗೆ ನೀವು ಹೋಗೋದಾಗಿರ್ಬೋದು, ಇವು ಇವೆಲ್ಲವೂ ಸಹ ಈ ದಿನ ನಡೆಯುತ್ತೆ. ಅದೇ ರೀತಿಯಾಗಿ ನಿಮ್ಮ ಕಂಪನಿಯಲ್ಲಿ ಇರುವಂತಹ ನಿಮ್ಮ ಕೊಲೀಗ್, ನಿಮ್ಮ ಸಹೋದ್ಯೋಗಿ ಏನಿದ್ದಾರೆ ಅವರಿಂದ ನೀವು ಈ ದಿನ ಸಹಾಯವನ್ನು ಪಡ್ಕೋತೀರಾ. ಇನ್ನು ನಕಾರಾತ್ಮಕ ಯೋಜನೆಗಳು ಅಂದರೆ ನೆಗೆಟಿವ್ ಥಾಟ್ಸ್ ಅನ್ನೋದು ಏನಿದೆ ಇವೆಲ್ಲವನ್ನು ಸಹ ಸ್ವಲ್ಪ ನಿಯಂತ್ರಿಸ್ಕೊಳ್ಬೇಕಾಗತ್ತೆ. ಯಾವಾಗಲೂ ಸಹ ನೆಗೆಟಿವ್ ಆಗಿ ಯೋಚನೆ ಮಾಡೋದ್ರಿಂದ ಎಲ್ಲವೂ ಸಹ ಹಾಳಾಗುತ್ತೆ ಅಂತಲೇ ಹೇಳ್ಬೋದು. ಆದಷ್ಟು ಸಕಾರಾತ್ಮಕವಾಗಿ ಅಂದರೆ ಪಾಸಿಟಿವ್ ಆಗಿ ಥಿಂಕ್ ಮಾಡೋದ್ರಿಂದ ಎಲ್ಲವೂ ಸಹ ಒಳ್ಳೆಯದಾಗತ್ತೆ. ತುಲಾರಾಶಿ. ತುಲಾರಾಶಿಯವರಿಗೆ ಇವತ್ತಿನ ದಿನ ಯಾವ ರೀತಿ ಇದೆ ಅಂತ ನೋಡೋದಾದರೆ, ಕೈಗೊಂಡಿರುವಂತಹ ಕಾರ್ಯದಲ್ಲಿ ಈ ದಿನ ಪ್ರಗತಿಯನ್ನು ನೀವು ಕಾಣ್ತೀರಾ. ಪ್ರಭಾವಿ ವ್ಯಕ್ತಿಗಳ ಸಂಪರ್ಕದಿಂದ ಕಾರ್ಯ ಸಾಧನೆಯನ್ನು ನೀವು ಮಾಡ್ಕೋತೀರಾ ಅಂತಲೇ ಹೇಳ್ಬೋದು. ಇನ್ನು ಕೃಷಿ ಕ್ಷೇತ್ರದಲ್ಲಿ ಇರುವಂತಹ ರೈತಾಪಿ ವರ್ಗದವರಿಗೆ ಈ ದಿನ ಒಂದು ಶುಭ ಸುದ್ದಿ ಅಂತೂ ಬಂದೇ ಬರುತ್ತೆ. ಯಾವುದೋ ಒಂದು ಲಾಭದ ಆಗಿರ್ಬೋದು ಅಥವಾ ಜಮೀನಿನ ವಿಚಾರ ಆಗಿರ್ಬೋದು, ಯಾವುದಾದ್ರೂ ಒಂದಲ್ಲ ಒಂದು ವಿಚಾರಕ್ಕೆ ಈ ದಿನ ನಿಮ್ಮ ವರ್ಗದಲ್ಲಿರುವಂಥವರಿಗೆ ಶುಭವಾದ ಸುದ್ದಿ ನಿಮ್ಮ ಕಿವಿಗೆ ಬೀಳುತ್ತೆ ಅಂತ ಹೇಳ್ಬೋದು. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಇವತ್ತಿನ ದಿನ ಯಾವ ರೀತಿ ಇದೆ ಅಂತ ನೋಡೋದಾದರೆ, ಎಚ್ಚರಿಕೆಯ ನಡೆಯಿಂದ ಪ್ರಮುಖವಾದಂಥ ಅನಾಹುತವನ್ನು ಈ ದಿನ ತಪ್ಪಿಸ್ಕೋತೀರಾ. ಎಷ್ಟಾಗುತ್ತೋ ಒಂದೊಂದು ಹೆಜ್ಜೆ ಇಡಬೇಕಾದ್ರೂ ಎಚ್ಚರಿಕೆ ಹೆಜ್ಜೆಯನ್ನು ಇಟ್ಟಷ್ಟು ನಿಮಗೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಪ್ರಜ್ಞೆ ಇಲ್ಲದೆ ಮೈ ಮರೆತು ಒಂದು ಹೆಜ್ಜೆ ಇಟ್ಟರೂ ಸಹ ಈ ದಿನ ಅನಾಹುತ ಅಂತೂ ಕಟ್ಟಿಟ್ಟ ಬುತ್ತಿ ಅಂತಲೇ ಹೇಳ್ಬೋದು. ಆದಷ್ಟು ಎಚ್ಚರಿಕೆಯ ನಡೆಯನ್ನು ಇಟ್ಟಷ್ಟು ಎಲ್ಲವೂ ಸಹ ಒಳ್ಳೆಯದಾಗುತ್ತೆ. ಅದೇ ರೀತಿಯಾಗಿ ವ್ಯಾಪಾರದ ಒಪ್ಪಂದವನ್ನು ಈ ದಿನ ಮುಂದೂಡಿದಷ್ಟು ವೃಶ್ಚಿಕ ರಾಶಿಯವರಿಗೆ ಒಳ್ಳೆಯದು. ಇನ್ನು ಪುಸ್ತಕದ ವ್ಯಾಪಾರ ಮಾಡ್ತಾ ಇರುವಂಥವ್ರಿಗೆ ಒಂದು ಕಡೆ ಅಭಿವೃದ್ಧಿ ಆದರೆ ಇವರೂ ಸಹ ಅಷ್ಟೇ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಒಟ್ಟಾರೆಯಾಗಿ ವೃಶ್ಚಿಕ ರಾಶಿಯವರು ಈ ದಿನ ಬಹಳಷ್ಟು ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಧನುರ್ ರಾಶಿ. ಧನುರ್ ರಾಶಿಯವರಿಗೆ ಇವತ್ತಿನ ದಿನ ಯಾವ ರೀತಿ ಇದೆ ಅಂತ ನೋಡೋದಾದರೆ, ನಿಮ್ಮ ದಾಂಪತ್ಯದಲ್ಲಿ ಇವತ್ತಿನ ದಿನ ತಿರುವನ್ನು ಪಡ್ಕೋತೀರಾ. ತಾಂತ್ರಿಕ ಪದವೀಧರರಿಗೆ ವಿದೇಶಿ ಪ್ರಯಾಣದ ಯೋಗ ಅಂತೂ ಈ ದಿನ ಸಿಗುತ್ತೆ ಅಂತಲೇ ಹೇಳ್ಬೋದು. ಬಂದುಬಿಟ್ಟಿದೆ ಆಲ್ರೆಡಿ. ಈ ದಿನವನ್ನು ಯಾವ ರೀತಿ ಉಪಯೋಗಿಸ್ಕೋತೀರಾ ಅನ್ನೋದು ಗೊತ್ತಾಗಬೇಕಾಗಿದೆ. ಇನ್ನು ವೃತ್ತಿ ಜೀವನದಲ್ಲಿ ಅನಿರೀಕ್ಷಿತವಾಗಿ ಬದಲಾವಣೆ ಉಂಟಾಗುವಂತಹ ಸಾಧ್ಯತೆ ಇರುತ್ತೆ. ನಿಮ್ಮ ಬಿಸ್ನೆಸ್ಸಲ್ಲಾಗಿರ್ಬೋದು, ಅಥವಾ ನೀವು ಮಾಡ್ತಾ ಇರುವಂತಹ ಕೆಲಸದಲ್ಲಾಗಿರ್ಬೋದು, ನೀವು ಮಾಡ್ತಾ ಇರುವಂತಹ ಉದ್ಯೋಗದಲ್ಲಾಗಿರ್ಬೋದು, ಈ ದಿನ ಒಂದಷ್ಟು ಅನಿರೀಕ್ಷಿತವಾಗಿ ಬದಲಾವಣೆ ಕಂಡು ಬರ್ಬೋದು ಧನುರ್ರಾಶಿಯವರಿಗೆ. ಮಕರ ರಾಶಿ. ಮಕರ ರಾಶಿಯವರಿಗೆ ಇವತ್ತಿನ ದಿನ ಯಾವ ರೀತಿ ಇದೆ ಅಂತ ನೋಡೋದಾದರೆ, ಈ ದಿನ ನಾಟ್ಯ ಕಲಾವಿದರಿಗೆ ಉತ್ತಮವಾದಂಥ ಒಂದು ವೇದಿಕೆಯನ್ನೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಆ ವೇದಿಕೆಯ ಮೇಲೆ ನಿಮಗೆ ಒಂದಷ್ಟು ಸನ್ಮಾನ, ಗೌರವವನ್ನು ಸಿಗುತ್ತೆ. ಅದರ ಜೊತೆಗೆ ಒಂದಷ್ಟು ಕಡೆ ಲಾಭವಂತನೂ ಹೇಳ್ಬೋದು. ಇನ್ನೊಂದು, ಉತ್ಪಾದನಾ ಕ್ಷೇತ್ರದಲ್ಲಿರುವವರಿಗೆ ಈ ದಿನ ಧನಲಾಭ ಅನ್ನೋದೇನಿದೆ ಅದು ತುಂಬ ತುಳುಕುತ್ತೆ, ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಷೇರು ಹೂಡಿಕೆಯಲ್ಲಿ ಲಾಭವನ್ನು ಗಳಿಸ್ತೀರಾ. ಯಾವುದಾದ್ರೂ ಅಂದರೆ ಅನ್ವಾಂಟೆಡ್ ಆಗಿ ಒಂದಷ್ಟು ಹೂಡಿಕೆಗಳಿದ್ದಾವೆ, ಅಂತಹ ಕಡೆ ಹೂಡಿಕೆ ಮಾಡಿದ್ರೆ ತಪ್ಪಾಗತ್ತೆ. ನೋಡಿಕೊಂಡು ಜಾಗರೂಕತೆಯಿಂದ ಒಂದಷ್ಟು ಕಡೆ ಹೂಡಿಕೆಯನ್ನು ಮಾಡೋದ್ರಿಂದ ಮುಂದಿನ ದಿನದಲ್ಲಿ ಲಾಭವನ್ನು ಪಡ್ಕೋತೀರಾ ಅಂತಲೇ ಹೇಳ್ಬೋದು. ಕುಂಭರಾಶಿ. ಕುಂಭರಾಶಿಯವರಿಗೆ ಇವತ್ತಿನ ದಿನ ಯಾವ ರೀತಿ ಇದೆ ಅಂತ ನೋಡೋದಾದರೆ, ಸಂಗಾತಿಯ ಆರ್ಥಿಕ ಸಹಾಯದಿಂದ ಈ ದಿನ ನಿಮ್ಮ ಸಾಲವನ್ನು ತೀರಿಸ್ಕೋತೀರಾ ಅಂತ ಹೇಳ್ಬೋದು. ಇನ್ನು ಕಿರುಚಿತ್ರ ನಟರಿಗೆ ಸಾಮಾಜಿಕವಾಗಿ ಮನ್ನಣೆ ಸಿಗುತ್ತೆ. ಅದೇ ಅದೇ ರೀತಿಯಾಗಿ ಸಾಹಿತಿಗಳಿಗೆ ಗೌರವ ಸಿಗುತ್ತೆ ಅಂತ ಹೇಳ್ಬೋದು. ಮೀನರಾಶಿ. ಮೀನರಾಶಿಯವರಿಗೆ ಇವತ್ತಿನ ದಿನ ಯಾವ ರೀತಿ ಇದೆ ಅಂತ ನೋಡೋದಾದರೆ, ಹೊಸ ಉದ್ಯೋಗದಲ್ಲಿ ಇರುವಂತಹ ಸಹೋದ್ಯೋಗಿಗಳಿಂದ ನಿಮಗೆ ಸಹಕಾರ ಸಿಗುತ್ತೆ. ಅದೇ ರೀತಿಯಾಗಿ ಗೃಹ ನಿರ್ಮಾಣ ಪ್ರಾರಂಭ ಮಾಡ್ತೀರಾ, ಅಂದರೆ ಮನೆ ಕಟ್ಟೋದೇನಿದೆ ಅದನ್ನು ನೀವು ಪ್ರಾರಂಭಿಸ್ತೀರಾ. ಇನ್ನು ಉದ್ಯೋಗ ಬದಲಾವಣೆ ಮಾಡೋದ್ರಿಂದ ನಿಮ್ಮ ಮನಸ್ಸಿಗೆ ಒಂದಷ್ಟು ನೆಮ್ಮದಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಆದಷ್ಟು ಇರುವಂತಹ ಉದ್ಯೋಗದಿಂದ ಬೇರೆ ಕಡೆ ಹೋಗ್ಬೋದು, ಆದರೆ ನೋಡಿಕೊಂಡು ಬದಲಾವಣೆ ಮಾಡೋದು ಒಂದು ಕಡೆ ಉತ್ತಮ ಅಂತ ಹೇಳ್ತೀನಿ.